Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನೇಬಗೇರಿ ಗ್ರಾಮದಲ್ಲಿ ಪಡಿತರ ರೇಷನ್ ಸರಿಯಾಗಿ ಜನರಿಗೆ ಹಂಚುತ್ತಿಲ್ಲ ಎಂದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ ಘಟನೆ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರಾದ ಗೀತಾಬಾಯಿ ಲಮಾಣಿ ಮಾತನಾಡಿ, ಸುಮಾರು ದಿನಗಳಿಂದ ಗ್ರಾಮದಲ್ಲಿ ಸರಿಯಾಗಿ ಸರ್ಕಾರದಿಂದ ಕಡು ಬಡವರಿಗಾಗಿ ನೀಡುತ್ತಿರುವ ಅನ್ನಭಾಗ್ಯ ಯೋಜನೆಯ ಉಚಿತ ರೇಷನ್ ಅಕ್ಕಿ ಹಾಗೂ ಜೋಳವನ್ನ ಸರಿಯಾಗಿ ಪ್ರಾಧಿಕಾರದ ಮುಖ್ಯಸ್ಥರು ತಲುಪಿಸುತ್ತಿಲ್ಲ. ಪ್ರತಿ ತಿಂಗಳು ರೇಷನ್ ಅನ್ನ ನೀಡುತ್ತೇವೆ ಎಂದು ಚೀಟಿ ಮಾಡುತ್ತಾರೆ. 6ರಿಂದ 8 ತಿಂಗಳಿಂದ ಪಡಿತರ ರೇಷನ್ ನೀಡದೆ ಬಡವರನ್ನ ಸತಾಯಿಸುತ್ತಿದ್ದಾರೆ. ಯಾಕೆ ಸರಿಯಾಗಿ ರೇಷನ್ ನೀಡ್ತಿಲ್ಲ ಎಂದು ಕೇಳಿದ್ರೆ ಯಾರಿಗೆ ಹೇಳ್ತೀರಾ ಹೇಳಿ ಎಂದು ನಮಗೆ ಹೆದರಿಸ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮೂರ ಸಮಸ್ಯೆ ಬಗೆಹರಿಸಿ ಎಂದು ಅಂಗಲಾಚಿದ್ರೂ ಕ್ರಮ ಕೈಗೊಳ್ತಾ ಇಲ್ಲ. ಅಧಿಕಾರಿಗಳು ಸುಮ್ಮನಿರೋದನ್ನ ನೋಡಿದ್ರೆ ಇದರಲ್ಲಿ ಶಾಮೀಲಾಗಿದ್ದಾರೆ. ಇಂತಹ ಪ್ರಾಧಿಕಾರದ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಎಷ್ಟು ಹಂಚಾತರ, ಎಷ್ಟು ಕೊಡತ್ತಾರ ಅದು? ಜೋಳ ಎಷ್ಟು ಕೊಡತ್ತಾರ ಒಂದು ಕಾಡಿನಿಂದ?
ಚಲೋ ಕೊಡಾಕತ್ತಿಲ್ಲ, ಚೀಟಿನೂ ಸರಿಯಾಗಿ ಮಾಡಂಗಿಲ್ಲ.
ಒನ್ ಎಲ್ಲರೂ ಹೇಳು.
ಎರಡೆರಡು ಮೂರ್ ಮೂರ್ ತಿಂಗಳು.
ನಂತರ ಗ್ರಾಮದ ಯುವಕ ಭೀಮಣ್ಣ ಕಡೆಮನಿ ಮಾತನಾಡಿ, ಅನ್ನಭಾಗ್ಯ ಯೋಜನೆ ನಮ್ಮೂರಲ್ಲಿ ಹಳ್ಳ ಹಿಡಿದಿದೆ. ಒಂದು ಪಡಿತರ ಚೀಟಿಗೆ 2 ಕೆಜಿ ಕಡಿತ ಮಾಡಿ 2-3 ತಿಂಗಳಿಗೊಮ್ಮೆ ರೇಷನ್ ಅನ್ನು ನೀಡ್ತಿದ್ದಾರೆ. ಮಧ್ಯದಲ್ಲಿ ಒಂದು ತಿಂಗಳು ರೇಷನ್ ಬೇರೆ ಕಡೆಗೆ ಮಾರಾಟ ಮಾಡ್ತಿದ್ದಾರೆ. ಗ್ರಾಮದಲ್ಲಿ ಗುಮಾನಿ ಎದ್ದಿದೆ. ಆದ್ದರಿಂದ ಸದ್ಯದ ರೇಷನ್ ಹಂಚುವ ಪ್ರಾಧಿಕಾರವನ್ನ ರದ್ದುಪಡಿಸಿ ಬೇರೆಯವರಿಗೆ ರೇಷನ್ ಹಂಚಲು ನೀಡಬೇಕು. ಇಲ್ಲವಾದರೆ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಉಗ್ರ ಹೋರಾಟವನ್ನ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದರು.
ಅಕ್ಕಿ ಒಂದೊಂದ್ ಕೆಜಿ ಕಮ್ಮಿ ಕೊಡ್ತಾರ್ರಿ. ಮತ್ತ್ 10 ರೂಪಾಯಿ ತಗೊಳೋದಿಲ್ಲ, 10 ರೂಪಾಯಿ ತಗೋತಾರ್ರಿ. ತೊಂದ್ರ ತೊಲ್ರಿ. ಆ 8 ಕೆಜಿ ಬರೋ ಬರೀ 2 ಕೆಜಿ ಕೊಟ್ಟಾರ್ರಿ, 6 ಕೆಜಿ ಕೊಡತ್ತಿಲ್ರಿ. ಸದ ಈ ಲೇಟಾಗಿ ಬಂದವ್ರಿಗೆ ರೇಷನ್ ಇಲ್ಲ ಅಂದ್ಬಿಡ್ತಾರೆ. ರೇಷನ್ ಕೊಡಂಗಿಲ್ಲ, ಬಂದಿಲ್ಲ ಅಂತ ಹೇಳ್ತಾರೆ. ಖಾಲಿ ಆಗತ್ತೆ ಅಂತ ಹೇಳ್ಯಾರಿ. ಹಿಂದೂದವ್ರ ಚೀಟಿ ಬಂದವ್ರ ಮುಗೀತ್ರಿ. ಒಂದ್ ದಿನ ಚೀಟಿ ಮಾಡ್ತಾರ್ರಿ, 2 ದಿನ ಚೀಟಿ ಮಾಡ್ತಾರ್ರಿ. ನೆಕ್ಸ್ಟ್ ಚೀಟಿ ಮಾಡಂಗಿಲ್ಲ, ಬಂದ ಚೀಟಿ ಅಂದ್ಬಿಡ್ತಾರ್ರಿ. ತಿಂಗಳ ಮಟ್ಟ ಮಾಡೋದಿಲ್ರಿ, ರೇಷನ್ ಆಗತ್ತೆ ಅಂತ ಹೇಳ್ತಾರ್ರಿ.
ಸ್ಟಾಕ್ ಇದೆ, ಚೀಟಿಗಳು ತೋರಿಸ್ತೀವಿ ನಾವು.
ಮೂರು.
ಹೆಡ್ ಆಫೀಸಿಗೆ ಹೆಡ್ ಆಫೀಸಿಗೆ ಇಲ್ಲಿಕಂದ್ರೆ DC ಅವ್ರಿಗೆ ಬರ್ಬೇಕಿಲ್ಲ ನಮ್ಗ ರೇಷನ್ ಹಂಚಾಕ. 22ನೇ ತಾರೀಕು.
ನೋಡ್ರಿ, ಎಲ್ಲಾ ಚೀಟಿ
ಎಷ್ಟ್ ತಿಂಗಳಾಯ್ತು, ಯಾವಾಗ ಆಯ್ತು ಡೀಲಿ ಅದು ಹೇಳ್ರಿ.
ಬಂದಾಗ 10 ಕೆಜಿ 5 ಕೆಜಿ ಎಲ್ಲಾರಿಗೂ.
ಅಲ್ರಿ ಸರ, 2 ದಿವ್ಸ ಕೊಡ್ತಾರ. ಏ ರೇಷನ್ ಆಯ್ತು, ಈ ಚೀಟಿ ಎಲ್ಲಿ ಹೋಗ್ಬೇಕು ನಮ್ಮ? ಹಿಂದಿನ ಚೀಟಿ ಎಲ್ಲಿ ಹೋಗ್ಬೇಕು ಹೇಳ್ತದ ನೋಡ್ರಿ.
ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರು ಪ್ರತಿಭಟನೆಯ ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಆಹಾರ ಇಲಾಖೆ ಅಧಿಕಾರಿಗಳಾದ ಎಸ್ಎ ಗುಮತಿಮಠ, ಶಶಿಧರ ಕುಮಚಗಿ ಆಗಮಿಸಿದ ವೇಳೆ ಗ್ರಾಮಸ್ಥರು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು.
ಆಗಸ್ಟ್.
ಈ ವೇಳೆ ಮಾತನಾಡಿದ ಅಧಿಕಾರಿಗಳು, ಜನಸಾಮಾನ್ಯರಿಗೆ ಸರ್ಕಾರದ ಯೋಜನೆಯನ್ನ ನೀಡದೆ ದುರ್ಬಳಕೆ ಮಾಡಿದ ಆರೋಪವನ್ನು ಪರಿಗಣಿಸಿ ಈ ಪ್ರಾಧಿಕಾರವನ್ನ ರದ್ದು ಮಾಡಿ ಬೇರೆಯವರಿಗೆ ನೀಡ್ತೇವೆ ಎಂದು ಭರವಸೆಯನ್ನ ನೀಡಿದರು.
ಕೊಡ್ತೀವಿ. ಬೇರೆ ಮೊದಲು ಮೂಲ ಮಾಲಕ್ ಮುದ್ನಾಳದವನ, ಅವನೇ ರೇಷನ್ ವಿತರಣೆ ಮುಂದಿನ ತಿಂಗಳು ಮಾಡಕ್ಕೆ ಹಚ್ತೀವಿ.
ಅಲ್ಲ, ಈ ಹಿಂದಿನ ರೇಷನ್ ಎಲ್ಲಿ ಹೋಗಿತ್ತು?
ಮುಂದೆ ಮೊದಲಿಂದ ಎಲ್ಲಿ ಅದಕ್ಕೆ?
ಅಲ್ಲ, ಗ್ರಾಹಕರಿಗಂತೂ ಕೊಟ್ಟಿಲ್ಲ ಅಂತಳ ಗ್ರಾಹಕರು ಹೇಳ್ತಾರ.
ಇಲ್ಲ, ಗ್ರಾಹಕರ ದೂರ ಇಲ್ಲ, ಎಲ್ಲಿ ಹೋಗಲ್ಲ.
ಆ ರೇಷನ್ ಎಲ್ಲಿ ಹೋಗಿರ್ಬೋದು?
ಅವ್ರು ತೊಗೊಂಡದಕ್ಕೆ ಈಗ ಬಂದಿದ್ದ ದೂರ ನನಗೆ ಈಗಲ್ಲ ಬಂದಿದ್ದು. ಬಂದ ಮ್ಯಾಗ ಬಂದಿನ. ಮೊದಲು ಏನೋ ದೂರ ಬಂದಿಲ್ಲ ಇಲ್ಲಿ.
ಇದ್ರ ಮೇಲೆ ಆ್ಯಕ್ಷನ್ ಏನು ಮಾಡ್ತೀರಿ?
ಇಲ್ಲ, ಮೊದಲು ಈಗ ಓನರ ಮುದ್ನಾಳದವದಾನ, ಅವನೇ ಹಂಚ್ಬೇಕು ಮುಂದಿನ ತಿಂಗಳು.
ಮತ್ತು ಹಿಂದಲ್ ರೇಷನ್ ಹಂಗೆ ಕೈ ಬಿಡ್ತೀರಿ?
ಯಾರಿಗೆ?
ಹಿಂದಲ್ ರೇಷನ್ ಹಂಗೆ ಕೈ ಬಿಡ್ತೀರಿ ಏನು ರೀ? ಅದನ್ನು ಕೇಳೋದಿಲ್ಲೇನು?
ಇಲ್ರಿ, ಯಾರು ಬಂದಿಲ್ಲ. ಯಾರು ಈಗ ಯಾರು ಬಂದ ಹಿಂದಿನ ರೇಷನ್
ಅಲ್ಲ, ಅವ್ರೆ ಇಲ್ಲಿ ಚೀಟಿಗಳು ಅದಾವಲ್ಲ, ಹಿಂದಲು ಚೀಟಿ ಇದಾವೆ ಇಲ್ಲಿ.
ಅವನು ಕೊಡಿಸ್ತೀವಲ್ಲ ಅವ್ರಿಗೆ ಹೇಳಿ. ಅವ್ನು ಚೀಟಿ ಯಾವ ಉಳಿದಿರ್ತಾನೋ ಕೊಡಿಸ್ತೀನಿ ಅಂತ. ಈಗ ಒಬ್ಬ ಇನ್ನೇ 9 ಚೀಟಿ ತೋರ್ಸ್ಯಾನಲ್ಲ, ಅದು ಕೊಡಿಸಿ ನೋಡ್ರಿ ಅವ್ನು.
ಹಿಂದೆ. ಹಾಂ, ಅಲ್ರಿ.
ಪ್ರತಿಭಟನೆಯಲ್ಲಿ ಭೀಮಣ್ಣ ಕಡೆಮನಿ, ಮಲ್ಲನಗೌಡ ಬಗಲಿ, ಮಲ್ಲು ಬಿಜ್ಜೂರ, ಬಾಳಪ್ಪ ವಾಲಿಖಾರ, ಕಿರಣ ತೊಂಡಿಹಾಳ, ಗೌರವ ಯರಜರಿ, ಚೌಳವ ಲಮಾಣಿ, ಸಂಗಮೇಶ ಛಲವಾದಿ, ಸಂತೋಷ ಆಲಕುಪುರ, ಸಂತೋಷ ಕೋಳೂರ, ನೂರಾರು ಗ್ರಾಮಸ್ಥರು ಇನ್ನಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.